Guys, welcome back to Prasanna Dhanush YouTube channel. Guys, ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಡಿ ಬಾಸ್ ಅವರ ಕೊಲೆ ಪ್ರಕರಣ ಏನು ಅದೊಂದು ಕಡೆ ನಡೀತಾ ಇದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಇನ್ನೊಂದು ಕಡೆ ಲೈಕ್ ಸಹನಾ ಅವರ ಹಸ್ಬೆಂಡ್ ಆದಂಥ ರೇಣುಕಾ ಸ್ವಾಮಿ ಅವರು ಡೆತ್ ಆಗಿರೋದು. ಸೊ ಡೆತ್ ಆಗಿ ಆಲ್ರೆಡಿ ದಫನ್ ಮಾಡಿದ್ದಾರೆ. ಸೊ ಇದೆಲ್ಲ ಒಂದು ಕಡೆ ಆದರೆ, ಸೊ ಇವಾಗ ನೆಕ್ಸ್ಟು ಏನು, ಸಹನಾ ಅವ್ರನ್ನ, ಅವ್ರ ಕುಟುಂಬ ಅವ್ರನ್ನ, ಅವ್ರ ತಂದೆ ತಾಯಿಯವ್ರನ್ನ ಯಾರು ನೋಡ್ಕೊತಾರೆ, ಏನು ಮುಂದಿನ ಪರಿಸ್ಥಿತಿ ಏನು? ಸೊ ಇದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಿದ್ರೆ ತುಂಬ ಬೇಜಾರಾಗುತ್ತೆ ನಮಗೂ. ಸೊ ಆಗಿದ್ದು ಕೆಟ್ಟ ಘಟನೆ ಆಗೋಗಿದೆ. ಈಗ ನೆಕ್ಸ್ಟ್ ಫ್ಯೂಚರ್ ಏನು ಮಾಡಬೇಕು, ಫರ್ದರ್ ಏನಿದೆ, ಸೊ ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ವಿ. ಇನ್ನ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು.
ಗೈಸ್, ತುಂಬ ಜನ ಅನ್ಕೊಂತಾ ಇರ್ತೀರಾ ಎರಡು ಕಡೆ ತಪ್ಪಾಗಿದೆ, ಹೌದು. ಬಟ್ ಒಬ್ಬೊಬ್ರು ಏನು ಗೊತ್ತಾ, ಪಾಸಿಟಿವ್ ಮೈಂಡ್ಸೆಟಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನು ಕೆಲವರು ಏನಂತಂದ್ರೆ ಬಯಾಸ್ಟಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೆಲವರು ಡೈರೆಕ್ಟಾಗಿ ಡಿ ಬಾಸ್ನ ಸಪೋರ್ಟ್ ಮಾಡ್ಕೊಂಡು ಬರ್ತಾರೆ. ಹೌದು, ಅವ್ರಿಗೆ ಅಭಿಮಾನಿಗಳು ತುಂಬ ದೊಡ್ಡದು. ಸೊ ಇವನ್ ನಾನು ಕೂಡ ಅವರ ಅಭಿಮಾನಿ. ಬಟ್ ಅಭಿಮಾನ ಅನ್ನೋದೊಂದು ಸೈಡಿಗೆ ಬಿಟ್ರೆ ಒಂದು ಮಾನವೀಯತೆ ದೃಷ್ಟಿ ಅಂತ ಇದ್ದೇ ಇರುತ್ತಲ್ವ ಯಾರಿಗಾದ್ರೂ. ಸೊ ಅದಕ್ಕೋಸ್ಕರನಾದ್ರೂ ಹೌದು, ರೇಣುಕಾಸ್ವಾಮಿ ಮಾಡಿದ್ದು ತಪ್ಪೆ, ದರ್ಶನ್ ಸರ್ ಮಾಡಿರೋದು ತಪ್ಪೆ.
ಹೌದು
ಒಂದು ಇನ್ ಕೇಸ್ ಅದು ಸಾಬೀತಾದ್ರೆ ನಾನು ಮಾತಾಡ್ತಾ ಇರೋದು. ಸೊ ಇನ್ನೂ ಏನೋ ನಡೀತಾ ಇದೆ ಇನ್ವೆಸ್ಟಿಗೇಷನ್ ಎಲ್ಲ. ಸೊ ಅದನ್ನ ಬಿಟ್ಟು ಮಾನವೀಯತೆ ದೃಷ್ಟಿಯಿಂದ ನಾವು ಯೋಚನೆ ಮಾಡಿದ್ರೆ, ಸೊ ಇದರಲ್ಲಿ ಇನ್ವಾಲ್ವ್ ಆಗಿರೋದು ದರ್ಶನ್ ಸರ್ ಅವರು ಡೈರೆಕ್ಟ್ ಆಗಿ ಇಲ್ಲ ಅಂತಂದ್ರೆ ಇಂಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿದ್ದಾರೆ ಅಲ್ವಾ. ಸೊ ಇಂಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿರೋದ್ರಿಂದ ಏನ್ ಮಾಡಬೇಕು? ಸೊ ಅವರಿಗೆ ಒಂದು ಸಾವು ಆಗೋಗ್ಬಿಟ್ಟಿದೆ, ನಾವು ಒಂದು ಪ್ರಾಣನ ರಿಟರ್ನ್ ತಗೊಂಬಂದು ಕೊಡೋಕ್ಕಾಗಲ್ಲ.
ಹೌದು.
ಮೇಲಾಗಿ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಅವ್ರ ಮನೆಯಲ್ಲಿ ಇದ್ದಂಥವ್ರು ಮೂರೇ ವ್ಯಕ್ತಿಗಳು, ಆ ಒಂದು ಆ ತಂದೆ ತಾಯಿ ಹೆಂಡತಿ
ಈಗ ಇನ್ನೊಂದು ನಾಲ್ಕನೇ ವ್ಯಕ್ತಿ ಬರ್ತಾ ಇದಾರೆ ಅಂದ್ರೆ ಲೇಡಿ ಕೂಡ ಪ್ರೆಗ್ನೆಂಟ್, 5 ತಿಂಗಳಂತೆ ಪಾಪ.
ಪ್ರೆಗ್ನೆಂಟ್ ಅಂತ.
ಇನ್ನೊಂದು 4-5 ತಿಂಗಳಿಗೆ ಸೊ ಡೆಲಿವರಿ ಆಗುತ್ತೆ. ಸೊ ನೆಕ್ಸ್ಟ್ ಆ ಮಗುನ ಯಾರು ನೋಡ್ಕೋತಾರೆ? ಇವರು ಅಪ್ಪ ಅಮ್ಮಂಗೆ ಏಜ್ ಆಗಿದೆ, ಇನ್ನು ಈ ಹುಡುಗಿ ಪಾಪ ಆಗ್ತಾನೆ ಡೆಲಿವರಿ ಆಗಿರುತ್ತೆ. ಸೊ ಕೆಲ್ಸಕ್ಕೂ ಹೋಗೋಕ್ಕಾಗಲ್ಲ. ಸೊ ಒಂದು ವರ್ಷ ತನಕ ಬೆಡ್ ರೆಸ್ಟ್ ಮಾಡ್ಬೇಕಾಗತ್ತೆ.
ಸೊ ಅದನ್ನೆಲ್ಲ ತಲೆಯಲ್ಲಿ ಒಂದು ಇಟ್ಕೊಂಡು ನೀವು ಒಂದು ಕೆಲಸ ಮಾಡಿ. ಸೊ ನಾವು ಇವಾಗ ಡಿಸ್ಪ್ಲೇಲಿ ಒಂದು ನಂಬರ್ ಹಾಕ್ತೀವಿ. ಸೊ ನಂಬರ್ ಅಂದರೆ in the sense account number, IFSC code.
ಎಸ್,
Actually Google Pay ನಂಬರಲ್ಲೆಲ್ಲ ಮಾಡೋಕ್ಕಾಗಲ್ಲ, because number ಬರುತ್ತೆ. ನಂಬರಲ್ಲಿ ಬಂದರೆ ನೀವು ತುಂಬ ಜನ ಫೋನ್ ಮಾಡ್ತೀರಾ ಆ್ಯಂಡ್ ಅವ್ರಿಗೆ ಅದು ಇರಿಟೇಟ್ ಆಗುತ್ತೆ. ಒಬ್ಬರು ಇಬ್ಬರು ಮಾಡಿದ್ರೆ ಓಕೆ, ಬಟ್ ತುಂಬ ಜನ ಮಾಡೋದ್ರಿಂದ ಇರಿಟೇಟ್ ಆಗುತ್ತೆ.
ಹೌದು.
ಸೊ ಆದಷ್ಟು ನೀವು ಎಸ್ಪೆಷಲಿ ಡಿ ಬಾಸ್ ಅಭಿಮಾನಿಗಳು ಯಾರು ಇರ್ತೀರಾ, ಸೊ ಅವ್ರ ಕಡೆಯಿಂದ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ನಾನು ಇಷ್ಟು ಅಷ್ಟು ಅಂತ ಹೇಳಲ್ಲ, ಇನ್ಕ್ಲೂಡಿಂಗ್ ನೀವು 20 ರುಪೀಸ್ ಕಳ್ಸಿದ್ರು ಓಕೆ, 10 ರುಪೀಸ್ ಕಳ್ಸಿದ್ರು ಓಕೆ, 100 ಕಳ್ಸಿದ್ರು ಓಕೆ, 1000 ಕಳ್ಸಿದ್ರು ಓಕೆನೆ. ಸೊ ನಿಮ್ಮ ಕೈಯಲ್ಲಿ
ಸೊ ಈ ಅಕೌಂಟ್ ನಂಬರ್ ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿರೋದು ZEE5 ಅವರು, ಸೊ ಜಿ ನ್ಯೂಸ್ ಅವ್ರು ಕೊಟ್ಟಿರೋದು. ಸೊ ನಾವು ಅದೇ ಇಮೇಜ್ನ ಕಾಪಿ ಮಾಡ್ಕೊಂಡು ಇಲ್ಲಿ ಡಿಸ್ಪ್ಲೇ ಹಾಕ್ತಾ ಇರ್ತೀವಿ. ಸೊ ನೀವು ಕೂಡ ಹೆಲ್ಪ್ ಮಾಡ್ಬೋದು, ಹೆಲ್ಪ್ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ. ಸೊ ಇಷ್ಟೇ ಅಷ್ಟೇ ಅಂತ ಏನಿಲ್ಲ, ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿ ಅಂತ ನಾವು ಕೇಳ್ಕೊಂತೀವಿ.
ಸೊ ನಾವು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿದೀವಿ, ಆ ನಂಬರ್ ಕಳಿಸಿದೀವಿ.
ಎಸ್
ಸೊ ನೀವು ಇನ್ ಕೇಸ್ ಮಾಡಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಮಾಡಿದೀವಿ ಸರ್ ಅಂತ. ಆದಷ್ಟು ನೀವು ಮಾಡಿದ್ಮೇಲೆ ಆ ಕಮೆಂಟ್ ಬಾಕ್ಸಲ್ಲಿ ಬಂದು ಮಾಡಿದೀವಿ ಸರ್ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ? ಸೊ ಒಂದು ಕಡೆ ಹೌದು, ದರ್ಶನ್ ಫ್ಯಾನ್ಸ್ಗಳಿರ್ತೀವಿ, ಅವ್ರಿಗೂ ತುಂಬ ನೋವಾಗಿದೆ. ದರ್ಶನ್ ಸರ್ ಮಾಡಿರೋದು ಇನ್ ಕೇಸ್ ಪ್ರೂವ್ ಆಯಿತು ಅಂತಂದರೆ ಅದು ಎಲ್ಲರಿಗೂ ಗಿಲ್ಟಿ ಫೀಲ್ ಆಗುತ್ತೆ. ಬಟ್ ಅದಕ್ಕೂ ಮುಂಚೆ ನಾವು ಗಿಲ್ಟಿ ಫೀಲ್ ಆಗೋದಕ್ಕಿಂತ ಆ ತಂದೆ ತಾಯಿಗಾಗಲಿ ಆ ಹೆಣ್ಮಕ್ಳಿಗಾಗಲಿ ಒಂದು ನ್ಯಾಯನ ಒಂದು ಒದಗಿಸ್ಕೊಡ್ಬೇಕಾಗುತ್ತೆ, ಅವ್ರಿಗೆ ಒಂದು ಜಸ್ಟಿಸ್ ಅನ್ನೋದು ಸಿಗಬೇಕಾಗುತ್ತೆ. ಸೊ ಯಾರೇ ಇದರಲ್ಲಿ ಇನ್ವಾಲ್ವ್ ಆಗಿದ್ರು ಪೊಲೀಸವ್ರು ಆಲ್ರೆಡಿ ಈಗ ಆ್ಯಕ್ಚುಲಿ ಏನಪ್ಪ ತುಂಬ ಜನ ಹೇಳ್ತಾ ಇದ್ದಾರೆ, ನ್ಯೂಸ್ ಮೀಡಿಯಾದವ್ರು ಏನಂತ ಹೇಳ್ತಾ ಇದ್ದಾರೆ ಅಂತಂದರೆ ದರ್ಶನ್ನ ಬಿಟ್ಬಿಡ್ತಾರೆ, ಅದು ಮಾಡ್ಬಿಡ್ತಾರೆ, ಇದು ಮಾಡ್ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಎಸ್,
ಸಿ, ದರ್ಶನ್ ಸರ್ನ ಬಿಡೋ ಥರ ಇದ್ದಿದ್ರೆ ಅವ್ರನ್ನ ಅರೆಸ್ಟೇ ಮಾಡ್ತಿರ್ಲಿಲ್ಲ.
ಹೌದು.
ಆ್ಯಂಡ್ ನಿನ್ನೆ ನಮ್ಮ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸರ್ ಅವ್ರಿಗೆ ಒಂದು ಇಂಟರ್ವ್ಯೂ ಅಲ್ಲಿ ಒಂದು ಕ್ವಶನ್ಸ್ ಕೇಳ್ತಾರೆ ಅವರು ಪ್ರೆಸ್ ಮೀಟ್ ಮಾಡಿದಾಗ, ಏನು ಸರ್ ಈ ಥರ ಆಗ್ತಿದ್ಯಂತೆ, ಈ ಥರ ಕರೆಂಟ್ ಶಾಕ್ ಕೊಟ್ಬಿಟ್ಟು ಸಾಯಿಸಿದ್ರಂತೆ ಅಂತ, ನಿನಗೇನು ಗೊತ್ತಾಯ್ತು ಅಂತ ಕೇಳಿದ್ರು.
ಮೀಡಿಯಾದವ್ರು ಸ್ಟಾಪ್, ಅಲ್ಲೇ ಸ್ಟಾಪ್ ಆಗ್ಬಿಟ್ರು.
ಸ್ಟಾಪ್, ಏನು ಮಾತಾಡಿ ರೆಸ್ಪಾನ್ಸೇ ಮಾಡಿಲ್ಲ ಅವರು. ಆಮೇಲೆ ಬೆಲೆ ಏರಿಕೆ ಬಗ್ಗೆ ಮಾತಾಡೋಕ್ಕೆ ಹೊರಟ್ರು ಹೊರತು ಬಟ್ ಅದ್ರ ಬಗ್ಗೆ ಕೇಳಲೇ ಇಲ್ಲ.
ಎಸ್,
ಯಾಕಂತಂದ್ರೆ ಹೋಮ್ ಮಿನಿಸ್ಟರ್ ಒಬ್ರಿಗೇನೆ ಒಂದು ಏನೋ ಪವರ್ ಇರೋದು, ಇನ್ವೆಸ್ಟಿಗೇಷನ್ ಅಲ್ಲಿ ಏನು ನಡೀತಾ ಇದೆ ಅದರ ಡೀಟೇಲ್ಸ್ ತಿಳ್ಕೊಳ್ಳೋದು. ಅದು ಬಿಟ್ಟರೆ ಬೇರೆ ಯಾರಿಗೂ.
ಅದೇ ಸಾಮಾನ್ಯ ವ್ಯಕ್ತಿ ಏನಾದ್ರು ಆ ಥರ ಏನೋ ಶಾಕ್ ಕೊಟ್ಟಿದ್ರು ನೀವು ನೋಡಿದೀರಾ ಅಂತ ಕೇಳಿದ್ರೆ ಬಿಟ್ಬಿಡ್ತಿದ್ರಾ? ಬಾಯಿಗೆ ಬಂದಂಗೆ ಮೊನ್ನೆ ಅದೇ ಇದೇ ಆಗಿದ್ದು. ರಿಪೋರ್ಟರ್ಗಳು ಲೈಕ್ ಅಲ್ಲಿ ಅನ್ನಪೂರ್ಣೇಶ್ವರಿ ಸ್ಟೇಷನ್ ಮುಂದೆ ಏನು ಕೇಳಿದ್ರು ಅದೇ ಹೇಳಿದ್ನಲ್ಲ ನಾನು ನಿನ್ನೆ ವ್ಲಾಗಲ್ಲಿ ನೋಡಿರ್ಬೋದು ನೀವು. ಯಾವುದೋ ಒಂದು ಡಿ ಬಾಸ್ ಫ್ಯಾನ್ ಅವ್ರು ಬಂದ್ಬಿಟ್ಟು ಲೈಕ್ ರಿಪೋರ್ಟರ್ಗೆಲ್ಲ ನೀವು ಕೊಡ್ತಾ ಇರೋದೆಲ್ಲ ಫೇಕ್ ನ್ಯೂಸ್ ಅಂತ ಅಂತ ಅಂದ್ರು ಅಷ್ಟೇ, ತಗೋ ರಿಪೋರ್ಟರ್ಗಳೆಲ್ಲ ಮೈ ಮೇಲೆ ಬಿದ್ದು ಹಿಡ್ಕೊಂಡು ಒಟ್ಟಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದೇ ಈಗ ನೋಡಿ ನಮ್ಮ ಹೋಮ್ ಮಿನಿಸ್ಟರ್ ಕೇಳಿದ್ರೆ ಏನು ಮಾತೇ ಇಲ್ಲ, ಕ್ಲೋಸ್.
ಗೈಸ್, ಇದೆಲ್ಲ ಒಂದು ಕಡೆ ಬಿಟ್ಬಿಡಿ. ಇದು ನ್ಯೂಸ್ ಅವರು ಅಷ್ಟೇ ಸ್ವಲ್ಪ ಫಿಲ್ಟರ್ಡ್ ಆಗಿ ಮಾತಾಡಿ.
ಎಸ್,
because ತುಂಬ ಜನ ಡಿ ಬಾಸ್ ಫ್ಯಾನ್ಸ್ಗಳು ಏನೋ TRPಗೋಸ್ಕರ ನ್ಯೂಸ್ನ ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರಲ್ಲ. ಸೊ ಆ್ಯಕ್ಚುಲಿ ನ್ಯೂಸ್ ಚಾನಲ್ ಅವ್ರದ್ದು ತಪ್ಪಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಡಿ ಬಾಸ್ ಅವರು ಈಗ ಒಂದು ಮೂವಿ ಮಾಡ್ತಾ ಇದ್ದಾರೆ ಅಂದರೆ ಫ್ರೀಯಾಗಿ ಮಾಡಲಿ ಹೇಳಿ, ಅವ್ರೇನಕ್ಕೆ ಮತ್ತೆ ದುಡ್ಡುಗೆ ಟಿಕೆಟ್ ಎಲ್ಲ ಮಾರ್ತಾ ಇದ್ದಾರೆ. ಅದೇ ರೀತಿನೇ ನ್ಯೂಸ್ ಅವರು ಕೂಡ ಅವ್ರಿಗೇನು ಬೇಕೋ ಅದನ್ನ ಮಾಡ್ತಾರೆ. ಇಬ್ರಿಗೂ ಬುದ್ಧಿವಾದ ಹೇಳೋಕ್ಕಾಗಲ್ಲ. ಬಟ್ ಒಂದು ಕಂಟೆಂಟ್ ಕೊಡಬೇಕಾದ್ರೆ, ಒಂದು ಫಿಲಮ್ ಮಾಡಬೇಕಾದ್ರೆ ಕ್ವಾಲಿಟಿ ಬೇಕು.
ಕ್ವಾಲಿಟಿ ಇರಬೇಕು.
ಈಗ darshan ಸರ್ ಯಾವ್ದಾದ್ರು ಫಿಲಮ್ ಮಾಡಿದ್ರೆ ನೀವು ನೋಡ್ಬಿಡ್ತೀರಾ, ನೀವು ಅಯ್ಯೋ ಬಿಡಪ್ಪ ಎರಡು ಫಿಲಮ್ ಅಂದ್ಮೇಲೆ ಸುಮ್ಮನೆ ಆಗ್ಬಿಡ್ತೀರಾ. ಅದೇ ರೀತಿ ನ್ಯೂಸ್ ಅವರು ಕೂಡ ಒಂದು ನ್ಯೂಸ್ನ ಹೇಳ್ತಾ ಇದ್ದೀರಾ ಅಂದ್ರೆ ಫೇಕ್ ನ್ಯೂಸ್ ಬೇಡ, ಆದಷ್ಟು ಸತ್ಯಾಂಶ ಇರಲಿ, ಹೀಗಾಗಿದೆಯಂತೆ ಈ ಥರ ಇರ್ಬೋದು ಅಂತ ಅವ್ರಿಗೆ ಮನದಟ್ಟಾಗಿ ಮಾಡ್ಕೊಡಿ. ಸೊ ಸುಮ್ಮನೆ ನೀವು ಏನೇನೋ ಬೇಕು, ಆಡಿಯೋ ಅಲ್ಲಿಂದ ಬಂತು ನನಗೆ, ಆಮೇಲೆ ಕರೆಂಟ್ ಶಾಕಿಂದ ಕೊಟ್ಟು ಸತ್ರು, ಅವೆಲ್ಲ ಈಗ ಫಾರ್ ಎಕ್ಸಾಂಪಲ್ ಅದು ಎಜುಕೇಟೆಡ್ ಪೀಪಲ್ಸ್ಗೆ ಗೊತ್ತಾಗ್ಬಿಡುತ್ತೆ.
ಎಸ್.
ಅದು ಯಾರು ನಿಮ್ಗೆ ಹೆಂಗೆ ಗೊತ್ತಾಯ್ತು, ಇಲ್ಲ ಸೋರ್ಸ್ ಹೇಳಿದ್ರ, ಆ 1 ಕೋಟಿ ಕೊಟ್ಟರು ಅದ್ಯಾರೋ ಇನ್ವೆಸ್ಟಿಗೇಷನ್ ಮಾಡೋರ್ಗೆ ಅಂತಂದ್ರು. ನನಗೆ ಏನು ಮಾಡೋಕ್ಕಾಗಲ್ಲ, 1 ಕೋಟಿ ಕೊಟ್ಟರು ಅಂತಂದ್ರೆ ಸೊ ನಿಮ್ಗೆ ಹೆಂಗೆ ಗೊತ್ತಾಯ್ತು 1 ಕೋಟಿ ಕೊಟ್ಟರು ಅಂತ? ಒಂದು ಕೆಲಸ ಮಾಡಿ, ಚಾರ್ಜ್ ಹಾಕ್ಬಿಡಿ, ಹಂಗೆ ನೀವೇ ಒಂದು ಕೋರ್ಟಲ್ಲಿ ಕೇಸ್ ಹಾಕ್ಬಿಟ್ಟು ಒಂದು ಚಾರ್ಜ್ ಮಾಡಿಸ್ಬಿಟ್ಟು ಇದು ಮಾಡಿಬಿಡಿ. ಅದರೆಲ್ಲ ಮಾಡಕ್ಕೆ ಹೋಗ್ಬೇಡಿ ಗೈಸ್. ಸೊ ಆದಷ್ಟು ಸತ್ಯನ ಒಂದು ಆಚೆ ಇಡೋ ಕಡೆ ಒಂದು ಪ್ರಯತ್ನ ಮಾಡಿ. ಯಾವುದು ಮೀಡಿಯಾದವ್ರು ಇಲ್ಲ ಅಂತಂದ್ರೆ ಜನಗಳಿಗೆ ಒಂದು ಸಣ್ಣ ನ್ಯೂಸ್ ಕೂಡ ಗೊತ್ತಾಗಲ್ಲ. ನಿಮ್ಮಿಂದ ಬರ್ತಾರೋ ಒಂದು ಮಹತ್ವದ ಸುದ್ದಿನ ನಾವು ನೋಡ್ಬಿಟ್ಟು ಕೂಡ ತಿಳ್ಕೊಂತ ಇರ್ತೀವಿ.
ಸೊ ಗೈಸ್, ನಾವಿವಾಗ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಕೊನೆ ಬಾರಿ ಇಷ್ಟೇ. ಸೊ ದಯವಿಟ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯನ ಸಹನಾ ಅವ್ರ ಕುಟುಂಬಕ್ಕೆ ಮಾಡಿ ಅಂತ ಕೇಳ್ಕೊತೀನಿ. ಡಿಸ್ಪ್ಲೇಲಿ ಅವ್ರ ಅಕೌಂಟ್ ನಂಬರ್ ಕೂಡ ಬರ್ತಾ ಇರುತ್ತೆ, ಹೋಗಿ ವೆರಿಫಿಕೇಶನ್ ಮಾಡಿಕೊಂಡು ಆಮೇಲೆ ಆ ನಂತರ ಹಾಕಿ. ಅವರ ಬ್ಯಾಂಕ್ ಬಂದು ಕರ್ನಾಟಕ ಬ್ಯಾಂಕ್ ಅಂತ. ಸೊ ಅವ್ರ ನೇಮ್ ಬಂದು ಸಹನಾ GS ಅಂತ ಬರುತ್ತೆ. ವೆರಿಫೈ ಮಾಡಿಕೊಂಡು ನೀವು ಅವ್ರ ಅಕೌಂಟ್ಗೆ ಅಮೌಂಟ್ನ ಕಳಿಸ್ಬೋದು. ಸೊ ಇದು ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಅಂದ್ಕೊಳ್ಳಿ ಕರ್ನಾಟಕ ಜನತೆಗೆ. ಸೊ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿ ಗೈಸ್. ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.